ನಮಸ್ಕಾರ ಎಲ್ಲರಿಗೂ, School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೇನಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ವಿಡಿಯೋ ನಿಮಗೆ ಎಲ್ಲರಿಗಿಂತ ಮೊದಲು ತಲುಪುತ್ತೆ, ನೀವು ಎಲ್ಲರಿಗಿಂತ ಮೊದಲು ನೋಡ್ಬೋದು. ಹಾಗೇ ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ, ಮತ್ತು ವಿಡಿಯೋ ಒಳ್ಳೆಯದನ್ಸಿದ್ರೆ ಲೈಕ್ ಕೂಡ ಮಾಡಿ. ಸೊ ನಾವಿವತ್ತು ನೋಡ್ತಾ ಇದ್ದೀವಿ 7ನೇ ತರಗತಿಯ ವಿಜ್ಞಾನ 3ನೇ ಪಾಠ ಯಾವುದು? ಉಷ್ಣ ಅಂತ ಇದೆ ಅಲ್ವಾ? ಉಷ್ಣ ಪಾಠ ಇವತ್ತು ನಾವು ನೋಡೋಣ. ಅಭ್ಯಾಸಗಳು ಅಂತ ಇದೆ ಅಲ್ವಾ? ಒಂದನೇದೇನಿದೆ, ಪ್ರಯೋಗಶಾಲಾ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕಗಳ ನಡುವಿನ ಹೋಲಿಕೆ ಮತ್ತು ವ್ಯತ್ಯಾಸಗಳನ್ನು ತಿಳಿಸಿ ಅಂತ ಇದೆ. ಉತ್ತರ, ಪ್ರಯೋಗಶಾಲಾ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕಗಳ ಹೋಲಿಕೆ. ಮೊದಲೇನ್ ಮಾಡಿದ್ದಾರೆ? ಹೋಲಿಕೆ, ಅದಾದ್ಮೇಲೆ ವ್ಯತ್ಯಾಸ ನೋಡೋಣ. ಒಂದು, ಎರಡು ಉದ್ದವಾದ ನೇರವಾದ ಗಾಜಿನ ನಳಿಕೆಯಿಂದ ಮಾಡಲ್ಪಟ್ಟಿವೆ. ಎರಡು ಹೇಗಿವೆ? ಉದ್ದವಾಗಿವೆ, ನೇರವಾಗಿವೆ ಮತ್ತು ಗಾಜಿನ ನಳಿಕೆಯಿಂದ ಮಾಡಲ್ಪಟ್ಟಿದೆ. ಎರಡನೇದು ಏನಿದೆ? ಎರಡು ಪಾದರಸದ ಬುರುಡೆಯನ್ನು ಹೊಂದಿರುತ್ತದೆ. ಎರಡು ತಾಪಮಾಪಕಗಳು ಪಾದರಸದ ಬುರುಡೆಯನ್ನು ಹೊಂದಿರುತ್ತವೆ. ಆಯ್ತಾ? ವ್ಯತ್ಯಾಸಗಳು ಏನಿದೆ? ವ್ಯತ್ಯಾಸ ಪ್ರಯೋಗಶಾಲಾ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕ. ವಸ್ತುಗಳು ತಾಪವನ್ನು ಅಳೆಯಲು ಬಳಸುತ್ತಾರೆ. ವಸ್ತುಗಳ ತಾಪವನ್ನು ಅಳೆಯಲು ಬಳಸುತ್ತಾರೆ. ಅದೇ ರೀತಿ ಮಾನವ ತಾಪಮಾಪಕ, ವೈದ್ಯಕೀಯ ತಾಪಮಾಪಕ ಅದಕ್ಕೆ ಬಳಸ್ತಾರೆ? ಮಾನವನ ದೇಹದ ತಾಪವನ್ನು ಅಳೆಯಲು ಮಾತ್ರ ಬಯಸುತ್ತಾರೆ. ಇದು ಡಾಕ್ಟರ್ ಕಡೆ ಇರುತ್ತಲ್ಲ, ಸೊ ನಿಮ್ಮ ಬಾಡಿ ಟೆಂಪರೇಚರ್ನ ಚೆಕ್ ಮಾಡ್ತಾರ ಅದು. ತಾಪದ ವ್ಯಾಪ್ತಿ -10 ಡಿಗ್ರಿ ಸೆಲ್ಸಿಯಸ್ನಿಂದ 110 ಡಿಗ್ರಿ ಸೆಲ್ಸಿಯಸ್ ವರೆಗೆ. ಆಯ್ತಾ? ಅದೇ ರೀತಿ ವೈದ್ಯಕೀಯ ತಾಪಮಾಪಕ ಕಮ್ಮಿ ಇರುತ್ತೆ. ತಾಪದ ವ್ಯಾಪ್ತಿ 35 ಡಿಗ್ರಿನಿಂದ 42 ಡಿಗ್ರಿ ಸೆಂಟಿಗ್ರೇಡ್ ಮಾತ್ರ. ಹೌದಲ್ವಾ? ಅದೇ ರೀತಿ ಎರಡನೇದು ನೋಡಿ ಏನಿದೆ, ಎರಡು ಉಷ್ಣವಾಹಕಗಳು ಮತ್ತು ಅವಾಹಕಗಳಿಗೆ ತಲಾ ಎರಡೆರಡು ಉದಾಹರಣೆ ನೀಡಿ ಅಂತ ಇದೆ. ಉಷ್ಣವಾಹಕಗಳು ಉತ್ತರ, ಉಷ್ಣವಾಹಕಗಳು ಯಾವ್ಯಾವು? ಕಬ್ಬಿಣ, ತಾಮ್ರ, ಅಲ್ಯೂಮಿನಿಯಂ. ಆಯ್ತಾ? ಅದಾದ್ಮೇಲೆ ಉಷ್ಣದ ಅವಾಹಕಗಳು ಯಾವುವು? ಪ್ಲಾಸ್ಟಿಕ್ ಮತ್ತು ಮರ. ಎರಡು ಉದಾಹರಣೆ, ತಲಾ ಎರಡೆರಡು ಉದಾಹರಣೆ ಇದೆ ಅಲ್ವಾ? ಎರಡೆರಡು ಆಯ್ತು. ಅದಾದ್ಮೇಲೆ ಮೂರನೇದು ನೋಡೋಣ ಏನಿದೆ. ಮೂರನೇದು, ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಏನಿದೆ? ವಸ್ತುವಿನ ಉಷ್ಣತೆಯ ಮಟ್ಟವನ್ನು ನಿರ್ಧರಿಸುವುದು ಅದರ ಡ್ಯಾಶ್ ತಾಪ.
ಹೌದಲ್ವಾ? ಬಿ, ಕುದಿಯುವ ನೀರಿನ ತಾಪವನ್ನು ವೈದ್ಯಕೀಯ ತಾಪಮಾಪಕದಿಂದ ಅಳೆಯಲು ಸಾಧ್ಯವಿಲ್ಲ. ವೈದ್ಯಕೀಯ ತಾಪಮಾಪ ಯಾಕೆ ಹೇಳ್ತೀನಿ ಅಂದ್ರೆ, ಕುದಿಯುವ ನೀರು ಯಾವಾಗಲೂ ಆಲ್ಮೋಸ್ಟ್ 100 ಡಿಗ್ರಿ ಸೆಂಟಿಗ್ರೇಡ್ ತನಕ ಇರುತ್ತೆ. ಆದರೆ ವೈದ್ಯಕೀಯ ತಾಪಮಾಪಕ 35 ಡಿಗ್ರಿ ಸೆಂಟಿಗ್ರೇಡ್ನಿಂದ 42 ಸೆಂಟಿಗ್ರೇಡ್ ಮಾತ್ರ ಅಳೆಯುತ್ತದೆ. ಸೊ ಈ ತಾಪಮಾಪಕ ಇದರಲ್ಲಿ ಹಾಕಿದ್ರೆ ಅದು ಒಡೆದು ಹೋಗುತ್ತೆ, ತಿಳಿತಲ್ವಾ? ಅದೇ ರೀತಿ ಸಿ ನೋಡಿ, ತಾಪವನ್ನು ಡಿಗ್ರಿ ಡ್ಯಾಶ್ನಿಂದ ಅಳೆಯುವರು, ಡಿಗ್ರಿ ಸೆಲ್ಸಿಯಸ್ನಿಂದ ಅಳೆಯುವರು, ಆಯ್ತಾ? ಡಿ ನೋಡಿ, ಉಷ್ಣವು ಪ್ರಸಾರವಾಗಲು ಯಾವುದೇ ಮಾಧ್ಯಮದ ಅಗತ್ಯವಿಲ್ಲದ ವಿಧಾನ. ಉಷ್ಣವು ಪ್ರಸಾರವಾಗಲು ಯಾವುದೇ ಮಾಧ್ಯಮದ ಅಗತ್ಯವಿಲ್ಲದ ವಿಧಾನ ಉಷ್ಣ ವಿಕಿರಣ ವಿಧಾನ ಅಂತ ಹೇಳಿ ಕರಿತೀವಿ ಅಲ್ವಾ? ಓಕೆ, ಈ ನೋಡಿ, ಬಿಸಿ ಹಾಲಿನ ಲೋಟದಲ್ಲಿ ಅದ್ದಿದ ಒಂದು ತಣ್ಣನೆಯ ಸ್ಟೀಲ್ ಚಮಚ ತನ್ನ ಇನ್ನೊಂದ ತುದಿಗೆ ಉಷ್ಣ ಪ್ರಸಾರ ಮಾಡುವ ವಿಧಾನ ಏನಂತಾರೆ? ಉಷ್ಣವಾಹಕ. ನೋಡಿ, ಬಿಸಿ ಹಾಲಿನ ಲೋಟದಲ್ಲಿ ಅದ್ದಿದ್ದ ಒಂದು ತಣ್ಣನೆಯ ಸ್ಟೀಲ್ ಚಮಚ ತನ್ನ ಇನ್ನೊಂದು ತುದಿಗೆ ಉಷ್ಣ ಪ್ರಸಾರ ಮಾಡುವ ವಿಧಾನ ಯಾವುದು? ಉಷ್ಣವಹನ. ಎಫ್ ಏನಿದೆ? ತಿಳಿಯಾದ ಬಣ್ಣದ ಬಟ್ಟೆಗಿಂತ ಹೆಚ್ಚು ಉಷ್ಣವನ್ನು ಹೀರುವ ಬಟ್ಟೆಗಳು ಡ್ಯಾಶ್ ಬಣ್ಣದಾಗಿರುತ್ತದೆ, ಕಡು ಬಣ್ಣದಾಗಿರುತ್ತದೆ ಅಥವಾ ಕಪ್ಪು ಬಣ್ಣದಾಗಿರುತ್ತದೆ ಅಲ್ವಾ? ಸೊ ಮೂರು ಮುಗೀತು. ನಾಲ್ಕು ಏನಿದೆ ನೋಡಿ, ನಾಲ್ಕು ಈ ಕೆಳಗಿನವುಗಳನ್ನು ಹೊಂದಿಸಿ ಅಂತ ಇದೆ ಅಲ್ವಾ? ಒಂದೇದ್ 1 2 3 4 ಕೊಟ್ಟಿದ್ದಾರೆ. 1, ನೆಲಗಾಳಿ ಬೀಸುವ ಕಾಲ ಯಾವುದು? ಡಿ, ಇದು 1 ನೋಡಿ. ರಾತ್ರಿ ಯಾವ್ದದು? ನೆಲಗಾಳಿ ಬೀಸುವ ಕಾಲ ರಾತ್ರಿ. ಎರಡನೇದು ನೋಡಿ, ಕಡಲ್ಗಾಳಿ ಬೀಸುವ ಕಾಲ ಯಾವುದು? ಬಿ, ಹಗಲು. ಇದು ಎರಡನೇ ಉತ್ತರ, ಆಯ್ತಾ? ದಟ್ಟವಾದ ಬಣ್ಣದ ಬಟ್ಟೆಗಳು ತೊಡಲು ಇಚ್ಛಿಸುವ ಕಾಲ ಯಾವುದು? ಇಲ್ಲಿದೆ ನೋಡಿ, ಬಿ, ಇದು ಚಳಿಗಾಲ, ಆಯ್ತಲ್ವಾ? ಅಥವಾ ನಾಲ್ಕನೇ ನೋಡಿ, ತಿಳಿಯಾದ ಬಣ್ಣದ ಬಟ್ಟೆಗಳನ್ನು ತೊಡಲು ಇಚ್ಛಿಸುವ ಕಾಲ ಯಾವುದು? ಎ, ಬೇಸಿಗೆ. ಇದು ನಾಲ್ಕನೇ ಉತ್ತರ, ಆಯ್ತಾ? ಸೊ ನೀವು ಇಲ್ಲಿ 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 ನೋಡ್ಬೋದು, ಎಫ್ ಬಿಟ್ಟ ಸ್ಥಳ ಇಲ್ಲಿದೆ ಅಲ್ಲ, ಇದು ಕಡುನ ಆಗುತ್ತೆ ಮತ್ತೆ ದಟ್ಟ, ಸಾರಿ ದಟ್ಟ ಬಣ್ಣಗಳಿಂದ ಬಣ್ಣದಾಗಿರುತ್ತದೆ. ಅದನ್ನು ಬರೆದು ನಡೆಯುತ್ತೆ, ಯಾಕಂದ್ರೆ ಇಲ್ಲಿದೆ ನೋಡಿ ಅದು ದಟ್ಟವಾದ ಐತಲ್ವಾ. ಸೊ ನಾವು ಹಾಗೆ ನೋಡೋಣ. 5 ಏನಿದೆ 5ರಲ್ಲಿ? 5, ಚಳಿಗಾಲದಲ್ಲಿ ಒಂದು ಪದರದ ದಪ್ಪ ಬಟ್ಟೆಯನ್ನು ಧರಿಸುವುದಕ್ಕಿಂತ ಹಲವು ಪದರಗಳ ಬಟ್ಟೆ ಧರಿಸುವುದು ನಮ್ಮನ್ನು ಬೆಚ್ಚಗೆ ಇಡುತ್ತದೆ, ಏಕೆ? ಚರ್ಚಿಸಿ ಅಂತ ಹೇಳಿದ್ದಾರೆ. ಆಯ್ತಾ, ಉತ್ತರ ನೋಡೋಣ. ಬಟ್ಟೆಯ ಪರದೆಗಳ ನಡುವೆ ಗಾಳಿ ಹೀರಲ್ಪಡುತ್ತದೆ. ಗಾಳಿ ಅಲ್ಪ ಉಷ್ಣವಾಹಕವಾದುದರಿಂದ ಬಟ್ಟೆ ಪದರಗಳ ನಡುವೆ ಹೀರಲ್ಪಟ್ಟ ಗಾಳಿ ನಮ್ಮ ದೇಹದಿಂದ ಸುತ್ತಮುತ್ತಲಿನ ಪ್ರದೇಶಕ್ಕೆ ಉಷ್ಣದ ವರ್ಗಾವಣೆಯನ್ನು ತಡೆಯುತ್ತದೆ. ಆಯ್ತಾ, ಇದರಿಂದ ನಮಗೆ ಬೆಚ್ಚನೆಯ ಅನುಭವವಾಗುತ್ತದೆ. ಒಂದೇ ಪದರದ ದಪ್ಪ ಬಟ್ಟೆಗಿಂತ ಹೆಚ್ಚು ಪದರಗಳ ಬಟ್ಟೆಯು ಹೆಚ್ಚು ಗಾಳಿಯನ್ನು ಹಿಡಿಯುವುದರಿಂದ ನಮಗೆ ಹೆಚ್ಚು ಬೆಚ್ಚನೆಯ ಅನುಭವವಾಗುತ್ತದೆ. ಆದ್ದರಿಂದ ಚಳಿಗಾಲದಲ್ಲಿ ಹೆಚ್ಚು ಪದರಗಳ ಬಟ್ಟೆ ಧರಿಸುವುದು ಉತ್ತಮ. ತಿಳಿತಲ್ವಾ? ಸೊ ಇದನ್ನ ಉತ್ತರ ಬರ್ಕೊಳ್ಬಹುದು ನೀವು. 5. ಅದಾದ ತಕ್ಷಣ 6 ನೋಡಿ ಏನೇನಿದೆ. 6 ಒಂದು ಚಿತ್ರ ಕೊಟ್ಟಿದ್ದಾರೆ. ಚಿತ್ರ 3.13ರಲ್ಲಿ ನೋಡಿ ವಹನ, ಸಂವಹನ ಮತ್ತು ವಿಕಿರಣದಿಂದ ಎಲ್ಲೆಲ್ಲಿ ಉಷ್ಣ ಪ್ರಸಾರವಾಗುತ್ತದೆ ಗುರುತು ಮಾಡಿ. ಆಯ್ತಾ, ಯಾವ್ಯಾವ್ದಿದೆ ಇಲ್ಲಿ? ಮೇಲ್ಗಡೆ ಭಾಗ ಇದು ಮೇಲ್ಗಡೆ ಏನಿದೆ ಅಲ್ವಾ, ಮೇಲ್ಗಡೆ ಭಾಗ ಅದೇನು? ಉಷ್ಣ ಸಂವಹನ. ಆಯ್ತಾ, ಅದಾದ್ಮೇಲೆ ಇಲ್ಲಿ ಪಾತ್ರೆ ಮೇಲೆ ಏನಿರುತ್ತೆ? ಉಷ್ಣವಹನ. ಆಯ್ತಲ್ವಾ. ಅದಾದ್ಮೇಲೆ ಇಲ್ಲಿ ಕೆಳಗಡೆ ಬೆಂಕಿ ಇದೆ ಅಲ್ವಾ, ಅಲ್ಲಿ ಏನ್ ಬರುತ್ತೆ? ಉಷ್ಣ ವಿಕಿರಣ. ಇದು ಆರನೇದು ಕೂಡ ಮುಗೀತು. ಸೊ ನಾವು ಯಾವ ಪಾಠ ನೋಡ್ತಾ ಇದೀವಿ? ಉಷ್ಣ. ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು, School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡಿ 7 ಏನಿದೆ ಪ್ರಶ್ನೆ 7, ಉಷ್ಣ ಹವಾಮಾನದ ಪ್ರದೇಶಗಳಲ್ಲಿ ಮನೆಗಳ ಹೊರಗೋಡೆಗಳಿಗೆ ಬಿಳಿ ಬಣ್ಣ ಬಳಿಯುವುದು ಸೂಕ್ತ, ವಿವರಿಸಿ. ಏನಿದೆ? ಉಷ್ಣ ಹವಾಮಾನ ಅಂದ್ರೆ ಬೇಸಿಗೆ ಕಾಲ ಅಥವಾ ಬೇಸಿಗೆ ಪ್ರದೇಶಗಳು ಅಥವಾ ಉಷ್ಣ ಹವಾಮಾನದ ಪ್ರದೇಶಗಳಲ್ಲಿ ಮನೆಗಳಿಗೆ ಹೊರಗೋಡೆಗಳಿಗೆ ಬಿಳಿ ಬಣ್ಣ ಬಳಿಯುವುದು ಸೂಕ್ತ, ಯಾಕೆ ವಿವರಿಸಿ ಅಂತ ಇದೆ. ಆಯ್ತಾ, ಉತ್ತರ ಉಷ್ಣ ಹವಾಮಾನದ ಪ್ರದೇಶಗಳಲ್ಲಿ, ಇಲ್ಲಿದೆ ನೋಡಿ, ಉಷ್ಣ ಹವಾಮಾನದ ಪ್ರದೇಶಗಳಲ್ಲಿ ಮನೆಗಳ ಹೊರಗೋಡೆಗಳಿಗೆ ಬಿಳಿ ಬಣ್ಣ ಬಳಿಯುವುದು ಸೂಕ್ತ, ಏಕೆಂದರೆ ಬಿಳಿ ಬಣ್ಣವು ತನ್ನ ಮೇಲೆ ಬಿದ್ದ ಬಹುಪಾಲು ಉಷ್ಣವನ್ನು ಹೀರಿಕೊಳ್ಳದೆ ಪ್ರತಿಫಲಿಸುತ್ತದೆ. ಇದರಿಂದ ಹೊರಗೋಡೆ ಹೆಚ್ಚು ಬಿಸಿಯಾಗುವುದಿಲ್ಲ. ಇದರಿಂದ ಮನೆಯ ಒಳಗಿನ ಉಷ್ಣಾಂಶವನ್ನು ಹತೋಟಿಯಲ್ಲಿಡಬಹುದು. ಏನಾಗುತ್ತೆ, ಬಿಳಿ ಬಣ್ಣದ ಮೇಲೆ ಜಾಸ್ತಿ ತಾಪ ಬಿದ್ರೂ ಅದು ಹೀರಿಕೊಳ್ಳದೆ ಅದನ್ನ ಮತ್ತೆ ಪ್ರತಿಫಲಿಸಿ ಹೊರಗೆ ಹಾಕುತ್ತದೆ. ಸೊ ಅದಕ್ಕೋಸ್ಕರ ಇದರಿಂದ ಹೊರಗೋಡೆ ಹೆಚ್ಚು ಬಿಸಿಯಾಗುವುದಿಲ್ಲ. ಇದರಿಂದ ಮನೆಯ ಒಳಗಿನ ಉಷ್ಣಾಂಶ ಹತೋಟಿಯಲ್ಲಿಡಬಹುದು. ಇದು ಏಳನೆಯ ಉತ್ತರ ಆಯಿತು, ಆಯ್ತಾ? ಅದಾದ್ಮೇಲೆ ನಾವು ಇನ್ನು ಎಂಟನೇದು ನೋಡೋಣ. ಏನಿದೆ? 30 ಡಿಗ್ರಿ ಸೆಲ್ಸಿಯಸ್ನ 1 ಲೀಟರ್ ನೀರನ್ನು 50 ಡಿಗ್ರಿಯ 1 ಲೀಟರ್ ನೀರಿನೊಂದಿಗೆ ಬೆರೆಸಿದೆ. ಈ ಸಂದರ್ಭದಲ್ಲಿ ಮಿಶ್ರಣದ ತಾಪ ಎಷ್ಟಿರುತ್ತೆ ಅಂತ ಕೇಳಿದ್ದಾರೆ ಅಲ್ವಾ? ನೀವು ನೋಡಿ, ಇದು ಒಂದು ಪಾತ್ರೆ ಇದೆ, ನಾನು ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇದ್ದೀನಿ. ಇದೊಂದು ಪಾತ್ರೆ ಇದೆ, ಆಯ್ತಾ? ಸೊ ಇದೆಷ್ಟಿದೆ? 50 ಡಿಗ್ರಿ ಸೆಂಟಿಗ್ರೇಡ್. ಇದೆಷ್ಟಿದೆ? 30 degree centigrade. ಈ ನೀರನ್ನ ಇದರೊಳಗೆ ಬಾಚಿದ್ರೆ ಅಂದ್ರೆ ಇದು ಡಬಲ್ ಆಗುತ್ತಲ್ಲ, 2 ಲೀಟರ್ ಆಗುತ್ತೆ. ಇಲ್ಲಿ 1 ಲೀಟರ್ 1 ಲೀಟರ್ ಇರುತ್ತೆ. ಸೊ ಈ 1 ಲೀಟರ್ನ ಈ ಕಡೆ ಹಾಕಿದಾಗ ಇಲ್ಲಿ 2 ಲೀಟರ್ ಆಗುತ್ತೆ. ಅವಾಗ ಈ ನೀರಿನ ಟೆಂಪರೇಚರ್ ಎಷ್ಟು ಅಂತ ಕೇಳಿದ್ದಾರೆ, ಅಥವಾ ತಾಪ ಎಷ್ಟು ಅಂತ ಕೇಳಿದ್ದಾರೆ. ಎಷ್ಟಿರುತ್ತೆ? 30ಕ್ಕಿಂತ ಜಾಸ್ತಿ, 50ಕ್ಕಿಂತ ಕಮ್ಮಿ. ಅದು ಉತ್ತರ ಹುಡುಕಬೇಕು ಇವಾಗ. ಇಲ್ಲಿದೆ ನೋಡಿ ಉತ್ತರ ಡಿ, 30 ಡಿಗ್ರಿ ಸೆಲ್ಸಿಯಸ್ನಿಂದ 50 ಡಿಗ್ರಿ ಸೆಲ್ಸಿಯಸ್ನವರೆಗೆ ಇರುತ್ತದೆ. ಅದಾದ್ಮೇಲೆ ನೀವು 9 ನೋಡಿ. 9ನೇ ಕ್ವಶನ್ ಏನಿದೆ? 40 ಡಿಗ್ರಿನ ಒಂದು ಕಬ್ಬಿಣದ ಗುಂಡನ್ನು 40 ಡಿಗ್ರಿ ಸೆಲ್ಸಿಯಸ್ನ ನೀರಿರುವ ಪಾತ್ರೆಗೆ ಹಾಕಿದರೆ ಉಷ್ಣವು, ಇಲ್ಲೇನ್ ಕೇಳಿದ್ದಾರೆ? ಒಂದು ಕಬ್ಬಿಣದ ಗುಂಡು ಎಷ್ಟು ಡಿಗ್ರಿ ಸೆಂಟಿಗ್ರೇಡ್ ಇದೆ? ಅದು 40 ಡಿಗ್ರಿ ಸೆಲ್ಸಿಯಸ್ ಇದೆ ಅಲ್ವಾ? ಅದನ್ನ ನಾವು 40 ಡಿಗ್ರಿ ಸೆಲ್ಸಿಯಸ್ ನೀರಿನ ಪಾತ್ರೆಗೆ ಹಾಕಿದರೆ ಆಪ್ಷನ್ ಏನೇನ್ ಕೊಟ್ಟಿದ್ದಾರೆ? ಎ, ಕಬ್ಬಿಣದ ಗುಂಡಿನಿಂದ ನೀರಿಗೆ ಹರಿಯುತ್ತದೆ. ಬಿ, ಕಬ್ಬಿಣದ ಗುಂಡಿನಿಂದ ನೀರಿಗಾಗಲಿ ಅಥವಾ ನೀರಿನಿಂದ ಕಬ್ಬಿಣ ಗುಂಡಿಗಾಗಲಿ ಹರಿಯುವುದಿಲ್ಲ. ಇದು ಬಿ ಆಯ್ತು. ಸಿ ಏನಿದೆ? ನೀರಿನಿಂದ ಕಬ್ಬಿಣದ ಗುಂಡಿಗೆ ಹರಿಯುತ್ತದೆ. ಡಿ ಏನಿದೆ? ಎರಡರ ತಾಪವು ಹೆಚ್ಚಾಗುತ್ತದೆ. ಇಲ್ಲಿ ಏನಿದೆ ಅಂದ್ರೆ ಅವರು ಉಷ್ಣವು ಎಲ್ಲಿಂದ ಎಲ್ಲಿಗೆ ಹರಿಯುತ್ತದೆ ಕೇಳಿದ್ದಾರೆ. ಇಲ್ಲಿ ಎರಡು ಸಮಾನ ಡಿಗ್ರಿ ಸೆಲ್ಸಿಯಸ್ ಆಗಿರುವುದರಿಂದ ಆಪ್ಷನ್ ಬಿ ಸರಿಯಾದ ಉತ್ತರ. ಬಿ, ಕಬ್ಬಿಣದ ಗುಂಡಿನಿಂದ ನೀರಿಗಾಗಲಿ ಅಥವಾ ನೀರಿನಿಂದ ಕಬ್ಬಿಣದ ಗುಂಡಿಗಾಗಲಿ ಹರಿಯುವುದಿಲ್ಲ. ಯಾಕಂದ್ರೆ ಎರಡು ಟೆಂಪರೇಚರ್ ಈಕ್ವಲ್ ಇದೆ. ಸೊ ಈಕ್ವಲ್ ಇದ್ರೆ ಆ ಕಡೆದು ಈ ಕಡೆ ಬರಲ್ಲ, ಈ ಕಡೆದು ಆ ಕಡೆ ಹೋಗಲ್ಲ, ಇಷ್ಟೇ. ಅದಾದ್ಮೇಲೆ 10ನೇದು ನೋಡಿ ಏನಿದೆ? 10, ಮರದ ಚಮಚವನ್ನು ಒಂದು ಕಪ್ ಐಸ್ ಕ್ರೀಮ್ನಲ್ಲಿ ಅದ್ದಿದಾಗ ಅದರ ಇನ್ನೊಂದು ತುದಿ ಏನು? ಆಪ್ಷನ್ ಎ ಕೊಟ್ಟಿದ್ದಾರೆ, ವಹನ ಕ್ರಿಯೆಯಿಂದ ತಣ್ಣಗಾಗುತ್ತದೆ. ಬಿ ಸಂವಹನ ಕ್ರಿಯೆಯಿಂದ ತಣ್ಣಗಾಗುತ್ತದೆ. ಸಿ ವಿಕಿರಣ ಕ್ರಿಯೆಯಿಂದ ತಣ್ಣಗಾಗುತ್ತದೆ. ಡಿ ತಣ್ಣಗಾಗುವುದಿಲ್ಲ. ಉತ್ತರ ಡಿ ತಣ್ಣಗಾಗುವುದಿಲ್ಲ. ಯಾಕಂದ್ರೆ ಮರದ ಚಮಚ ಅಂದ್ರೆ ಮರ ಇದು ಉಷ್ಣವಾಹಕ ಅಲ್ಲ, ಅದಕ್ಕೋಸ್ಕರ ಅದು ತಣ್ಣಗಾಗುವುದಿಲ್ಲ. ಅದು ಹೇಗಿರುತ್ತೋ ಹಾಗೇ ಇರುತ್ತೆ, ಈತಲ್ವಾ? ಸೊ ಇದರ ಉತ್ತರ ಡಿ ತಣ್ಣಗಾಗುವುದಿಲ್ಲ. ಅದಾದ್ಮೇಲೆ ನೋಡಿ 11ನೇದು ಏನಿದೆ ಪ್ರಶ್ನೆ 11. ಸಾಮಾನ್ಯವಾಗಿ ಕಲೆರಹಿತ ಉಕ್ಕಿನ ಅಂದ್ರೆ ಸ್ಟೇನ್ಲೆಸ್ ಸ್ಟೀಲ್ ಅಂತ ಕರಿತೀರಲ್ಲ, ಮನೆಯಲ್ಲಿ ಪಾತ್ರೆಗಳಿರ್ತವೆ ಅದು, ಬಾನೆಲೆಗಳಿಗೆ ತಾಮ್ರದ ತಳ ಕಟ್ಟುವರು, ಇದಕ್ಕೆ ಕಾರಣ. ಅಂದ್ರೆ ಸ್ಟೇನ್ಲೆಸ್ ಸ್ಟೀಲ್ಗೆ ತಾಮ್ರದ ತಳ ಕಟ್ಟುವರು ಅಂದ್ರೆ ಕೆಳಗಡೆ ಭಾಗ ತಾಮ್ರದ್ದಾಗಿರುತ್ತೆ, ಯಾಕೆ ಅಂತ ಕೇಳಿದ್ದಾರೆ. ಎ ತಾಮ್ರದ ತಳಭಾಗವು ಬಾಣಲೆ ಹೆಚ್ಚು ಬಾಳಿಕೆ ಬರುವಂತೆ ಮಾಡುತ್ತದೆ. ಬಿ ಇಂತಹ ಬಾಣಲೆಗಳು ಬಣ್ಣ ಬಣ್ಣವಾಗಿ ಕಾಣಿಸುತ್ತವೆ. ಸಿ ತಾಮ್ರದ ಕಲೆರಹಿತ ಉಕ್ಕಿಗಿಂತ ಉತ್ತಮ ಉಷ್ಣವಾಹಕ. ಡಿ ಕಲೆರಹಿತ ಉಕ್ಕಿಗಿಂತ ತಾಮ್ರವನ್ನು ಸ್ವಚ್ಛಗೊಳಿಸುವುದು ಸುಲಭ. ಇಲ್ಲಿ ಏನಾಗಿರುತ್ತೆ ಉತ್ತರ? ಆಪ್ಷನ್ ಸಿ ತಾಮ್ರದ ಕಲೆರಹಿತ ಉಕ್ಕಿಗಿಂತ ಉತ್ತಮ ಉಷ್ಣವಾಹಕ. ಯಾಕೆ ತಾಮ್ರದ ತಳ ಹಾಕ್ತಾರಂದ್ರೆ ಇದರಲ್ಲಿ ಉಷ್ಣ ಬಹುಬೇಗ ಆ ಪಾತ್ರೆ ಒಳಗಿನ ಹಾಲು ಕಾಯಿಸಕ್ಕೆ ಅಥವಾ ನೀವು ಏನಾದರೂ ಅಡಿಗೆ ಮಾಡ್ತಾ ಇದ್ರೆ ಅದು ಜಲ್ದಿನೇ ಆಗುತ್ತೆ. ಅಂದ್ರೆ ಉಷ್ಣವಾಹಕ ಅಂದ್ರೆ ಆಲ್ಮೋಸ್ಟ್ ಜಾಸ್ತಿ ನೋಡಿ ಉಕ್ಕಿಗಿಂತ ಉತ್ತಮ ಉಷ್ಣವಾಹಕ ಅಂತ ಹೇಳಿದ್ದಾರೆ. ಉತ್ತಮ ಉಷ್ಣವಾಹಕ ಅಂದ್ರೆ ಟೆಂಪರೇಚರ್ ಅತಿ ಬೇಗನೆ ಟ್ರಾನ್ಸ್ಫರ್ ಅಂದ್ರೆ ವಾಹಕವಾಗುತ್ತದೆ, ಆಯ್ತಾ? ಸೊ ಅದಕ್ಕೋಸ್ಕರ ಅದನ್ನ ತಾಮ್ರದ ತಳವನ್ನು ಕಟ್ಟುತ್ತಾರೆ. ಆಯ್ತು, ಇಲ್ಲಿಗೆ ನಿಮ್ಮ ಮೂರನೆಯ ವಿಜ್ಞಾನ ಪಾಠ ಯಾವುದು? ಉಷ್ಣ ಮುಗಿಯಿತು. ಸೊ ನಿಮ್ಗೊಂದು ಹೇಳಕ್ ಇಷ್ಟಪಡ್ತೀನಿ, ಇನ್ನೂ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಮ್ಮ ಮುಂದಿನ ವಿಡಿಯೋಗಳನ್ನು ನೋಡ್ತಾ ಇರಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ಹಾಗೆ ನೀವು ಅಷ್ಟೇ ನೋಡಿ ಬಿಟ್ಬಿಡಬೇಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿರಿ, ಆಯ್ತಾ? ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಮತ್ತೆ ನಾವು ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ.